ನಮಸ್ಕಾರ ಸ್ನೇಹಿತರೆ, dishira vlogs ಚಾನಲ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಇವತ್ತಿನ ದಿವ್ಯ ಕಲಿಕೆನಲ್ಲಿ ನಾನು ಇತ್ತೀಚೆಗೆ ಮಾಡಿದಂತ ಒಂದು ಚಿಕ್ಕ ತಪ್ಪು, ಅದನ್ನು ನಾನು ಹೇಗೆ ತಿದ್ದುಕೊಂಡೆ ಅನ್ನೋದ್ರ ಬಗ್ಗೆ ನನ್ನ ಕಲಿಕೆಯನ್ನ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಇತ್ತೀಚಿನ ಕೆಲವು ವರ್ಷಗಳಲ್ಲಿ ನೀವು ನನ್ನನ್ನು ನೋಡಿರೋ ಮಟ್ಟಿಗೆ ನಾನು ಯಾವಾಗ್ಲೂ ಖುಷಿಯಾಗಿರೋದಕ್ಕೆ ಮೇನ್ ರೀಸನ್ ಏನು ಅಂತ ಅಂದ್ರೆ ಗ್ರಾಟಿಟ್ಯೂಡು. ನನ್ನ ಲೈಫಲ್ಲಿ ನಾನು ಇರೋದ್ರ ಪ್ರತಿಯೊಂದ್ರ ಬಗ್ಗೆ ಕೂಡ ತುಂಬಾ ಗ್ರೇಟ್ಫುಲ್ ಆಗಿರ್ತೀನಿ. ಒಂದು ಚಿಕ್ಕ ವಿಷಯಗಳಿಂದ ಹಿಡಿದು ದೊಡ್ಡ ವಿಷಯದವರೆಗೆ ಎಲ್ಲದಕ್ಕೂ ಕೂಡ ನನ್ನ ಲೈಫಲ್ಲಿ ನಾನು ಪ್ರತಿಯೊಂದಕ್ಕೂ ಪ್ರತಿಯೊಬ್ಬರಿಗೂ ಗ್ರೇಟ್ಫುಲ್ ಆಗಿರೋದಕ್ಕೆ ಏನಾದ್ರೂ ಒಂದು ರೀಸನ್ ಅನ್ನ ಹುಡ್ಕೊಂಡಿರ್ತೀನಿ. ಪ್ರತಿ ಸರಿ ದೇವಸ್ಥಾನಕ್ಕೆ ಹೋಗಿ ದೇವ್ರ ಮುಂದೆ ನಿಂತಾಗ್ಲೂ ಕೂಡ ಯಾವಾಗ್ಲೂ ಕೂಡ ನನಗೆ ಜಾಸ್ತಿ ಡಿಮಾಂಡ್ಸ್ ಗಳಿಗಿಂತ ಜಾಸ್ತಿ ಅಥವಾ ಯಾವ್ದೋ ಕಂಪ್ಲೇಂಟ್ ಆಗ್ಲಿ ಡಿಮಾಂಡ್ಸ್ ಆಗ್ಲಿ ಇರಲ್ಲ. ಯಾವಾಗ್ಲೂ ಕೂಡ thank you thank you ಅನ್ನೋದಕ್ಕೆ ಜಸ್ಟ್ ದೇವ್ರ ಮುಂದೆ ನಾನು ಯಾವಾಗ್ಲೂ ತಲೆ ಬಾಗಿದ್ರು ಒಂದು thank you ಅನ್ನೋದು ಇರುತ್ತೆ ಬಿಟ್ಟು ಬೇರೆ ಇತ್ತೀಚೆಗೆ ದಿನಗಳಲ್ಲಿ ಇರ್ತಿರ್ಲಿಲ್ಲ. ಆದ್ರೆ ರೀಸೆಂಟ್ ಆಗಿ ಮೊನ್ನೆ ಒಂದು ಸ್ಪೆಷಲ್ ಲೊಕೇಶನ್ ಅಲ್ಲಿ ನಾವು ದೇವಸ್ಥಾನಕ್ಕೆ ಹೋಗಿದ್ವಿ. ಆಗೇನಾಯ್ತು ಅಂತಂದ್ರೆ, ಎಷ್ಟು ವರ್ಷಗಳ ನಂತರ ದೇವ್ರ ಮುಂದೆ ಹೋಗಿ ನಾನು ನಿಂತಾಗ ತಲೆ ತಗ್ಸಿ ನಿಂತಿದ್ದೆ ನಾನು. ತುಂಬಾ ಒಂದು ಸಾರಿ ಫೀಲಿಂಗ್ ಇತ್ತು ನನಗೆ. ನಾನ್ ಕರೆಕ್ಟ್ ಆಗಿ ಮ್ಯಾನೇಜ್ ಮಾಡ್ಲಿಲ್ಲ, ಇಲ್ಲಿ ನಾನ್ ಫೇಲ್ ಆದೆ, ಒಂದು time management ನ ವಿಷಯದಲ್ಲಿ ನಾನು ಫೇಲ್ ಆದೆ ಅನ್ನೋದಕ್ಕೆ ನನಗೆ ನಾನ್ ತಲೆ ತಗ್ಸಿ ನಿಂತಿದ್ದೆ ದೇವ್ರ ಮುಂದೆ ನಿಂತಾಗ. ಯಾವಾಗ್ಲೂ ಇರುವಂತ ಒಂದು thank you ನೋಟ್ಗಿಂತ ಜಾಸ್ತಿ ನನ್ಗೆಲ್ಲ ಅವಕಾಶಗಳಿತ್ತು ನಾನು ಅಚ್ಚುಕಟ್ಟಾಗಿ ನಿಭಾಯಿಸೋದಕ್ಕೆ, but still I failed in these situations. Time ನ ವಿಷಯದಲ್ಲಿ ನಾನು ತಪ್ಪು ಮಾಡ್ತಾ ಇದ್ದೀನಿ ಅಂತ ದೇವ್ರ ಮುಂದೆ ನಿಂತಾಗ ನನಗಲ್ಲಿ ತಲೆ ತಗ್ಸಿ ನಿಲ್ಲೋ ಹಾಗಾಯ್ತು. ಆ ದಿನ ದೇವಸ್ಥಾನಕ್ಕೆ ಹೋಗೋದಿತ್ತು ಅಂತ ನಮಗ್ ತುಂಬಾ ಮುಂಚೆನೆ ಗೊತ್ತಿತ್ತು ಅಲ್ವಾ, ಅದು ಸೇವೆ ಮುಂಚೆನೆ ಡಿಸೈಡ್ ಆಗಿತ್ತು. ಗೊತ್ತಿದ್ದು ಕೂಡ, ಎಷ್ಟೋ ದಿನದಿಂದ ಗೊತ್ತಿದ್ದು ಕೂಡ ಅವತ್ ನಾನು ಎಟ್ the end minute ಸ್ವಲ್ಪ ಪ್ಲಾನಿಂಗು ಇದು ಏನು ಇಲ್ಲದೆ ಎಲ್ಲ ಎಂಡ್ ಮಿನಿಟ್ ಸ್ವಲ್ಪ ಮೆಸ್ಅಪ್ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗುವಾಗ ಸ್ವಲ್ಪ ಲೇಟ್ ಮಾಡ್ಕೊಂಡಿದ್ದೆ. ಪೂಜೆ ಸಿಕ್ತು, ಎಲ್ಲ ಸರಿ. ಆದ್ರೆ ಆ ದಿನ ನನ್ನ time management ಟೋಟಲ್ ಫೇಲ್ಯೂರ್ ಆಗಿತ್ತು. ಎಂಡಲ್ಲಿ ತುಂಬಾ ಒಂದು mess up mess up mess up situations ಅಲ್ಲಿ ಲಾಸ್ಟ್ ಅಲ್ಲಿ ನಾವು ಆ ಟೈಮಿಗೆ ಅಲ್ಲಿ ರೀಚ್ ಆಗಿದ್ವಿ ಅಷ್ಟೇನೆ. ಅವತ್ ನಾನು ಅಲ್ಲಿ ಡಿಸೈಡ್ ಮಾಡ್ಕೊಂಡೆ, ಸಿಚುವೇಶನ್ಸ್ ಇದೆ ಅನ್ನೋದು ಮುಂಚೆನೆ ಗೊತ್ತಿತ್ತು ಅಲ್ವಾ, ಎಷ್ಟೋ ದಿನಗಳ ಮುಂಚೆನೆ ಹೋಗೋದು ಅಂತ ಗೊತ್ತಿತ್ತು, ನಾನು ಯಾಕೆ ಪ್ರಿಪೇರ್ ಇರ್ಲಿಲ್ಲ ಅಲ್ಲಿ ಅನ್ನೋದು. ಇದೆ ಅಂತ ಗೊತ್ತಿದ್ರು ಕೂಡ ಅದಕ್ಕೆ ತಕ್ಕನಾದ ಸಿಚುವೇಶನ್ಸ್ ತಕ್ಕನಾಗಿ ನಾನು ಮುಂಚೆನೆ ಪ್ರಿಪೇರ್ ಆಗಿರ್ಲಿಲ್ಲ. ಅದ್ರ ಜೊತೆಗೆ ನನಗೆ ಇನ್ನೊಂದು ವಿಷಯನೂ ಕೂಡ ಅಲ್ಲೇನೆ ಮೈಂಡಿಗೆ ಬರ್ತಾ ಇತ್ತು. ಇನ್ನೊಂದೇನು ಅಂತಂದ್ರೆ, ಬರೇ ಇದು ಟೈಮ್ ಮ್ಯಾನೇಜ್ ಮಾಡೋ ವಿಷಯದಲ್ಲಿ ಮಾತ್ರ ಆಗಿರ್ಲಿಲ್ಲ. ಎಷ್ಟೋ ಸರಿ ನಮ್ ಲೈಫಲ್ಲಿ ನಾವು ಸಾಕಷ್ಟು ವಿಷಯಗಳಿಗೆ ಒಂದು ಕಂಪ್ಲೇಂಟ್ ಮಾಡ್ತಾ ಇರ್ತೀವಿ, ಒಂದು ಎಕ್ಸ್ಕ್ಯೂಸ್ ಕೊಡ್ತಾ ಇರ್ತೀವಿ. ಆದ್ರೆ ಆ ಟೈಮಿಗೆ ಅದಕ್ ಬೇಕಾದಕ್ ನಾವು ಪ್ರಿಪ್ರೇಷನ್ಸ್ ಮಾತ್ರ ಮಾಡ್ಕೊಂಡಿರಲ್ಲ.
ನೀವು ಅಬ್ಸರ್ವ್ ಮಾಡಿ ನೋಡಿ, ಯಾವ್ದೋ ಒಂದು ರಿಲೇಶನ್ಶಿಪ್ ಅಲ್ಲೇ ಇರಬಹುದು ಅಥವಾ ಸುತ್ತಲಿರೋ ಒಂದು ಸಿಚುವೇಶನ್ಸ್ ಇರ್ಬೋದು, ನಿಮ್ಗೆ ಇಲ್ಲಿ ಹೋದ್ರೆ ಇದೇ ತರ ಆಗತ್ತೆ ಅನ್ನೋದು ನಿಮ್ಗೆ ಗೊತ್ತಿರತ್ತೆ, ಹಳೆ ಎಕ್ಸ್ಪೀರಿಯನ್ಸು ಅದನ್ನೇ ಹೇಳ್ತಿರತ್ತೆ, ಫ್ಯಾಕ್ಟ್ಸು ಕೂಡ ಅದನ್ನೇ ಹೇಳ್ತಿರತ್ತೆ. ಆದ್ರೂ ಕೂಡ ನೀವು ಪ್ರಿಪೇರ್ ಆಗದೆ ಹೋಗಿರ್ತೀರಾ. Next at the end of the day ಅದ್ರ ಬಗ್ಗೆ ಏನೋ ಒಂದು ಪಶ್ಚಾತ್ತಾಪನೋ ಬೇಜಾರೋ ಮಾಡ್ಕೊಂಡು ಅದ್ರ ಬಗ್ಗೆ ಗೊಣಗ್ತಾ ವಾಪಸ್ ಬಂದಿರ್ತೀವಿ. ಯಾಕೆ ಮುಂಚೆ ಗೊತ್ತಿರ್ಲಿಲ್ವಾ? ಗೊತ್ತಿದ್ಮೇಲೆ ಪ್ರಿಪ್ರೇಷನ್ಸ್ ಇರ್ಬೇಕಿತ್ತು ತಾನೆ. ಇದನ್ನ ನಂಗೆ ನಾನು ಕ್ವಶನ್ ಮಾಡ್ಕೊಂಡೆ. ದೇವಸ್ಥಾನಕ್ಕೆ ಹೋಗೋದಿದೆ ಅಂತ ಗೊತ್ತಿದ್ಮೇಲೆ ನನಗೆ ಮುಂಚೆನೆ ಒಂದೇ ಮುಂಚೆನೆ ಎಲ್ಲ ಪ್ರಿಪ್ರೇಷನ್ಸ್ ಆಗಿರ್ಬೇಕಿತ್ತು. ಇಲ್ಲ ಅಂದ್ರೆ ಅಟ್ಲೀಸ್ಟ್ ಅವತ್ ಬೆಳಿಗ್ಗೆ ಏಳುವಾಗಲಾದ್ರೂ ಕೂಡ ನನಗೆ ಅವೇರ್ ಇರ್ಬೇಕಿತ್ತು, ಇಷ್ಟು ಮಿನಿಟ್ಸ್ ನನ್ಗೆ ಸ್ನಾನಕ್ಕೆ ಹಿಡಿಯುತ್ತೆ, ಇಷ್ಟು ಮಿನಿಟ್ ಬಟ್ಟೆ ಐರನ್ ಮಾಡಕ್ ಬೇಕು, ಇಷ್ಟು ಮಿನಿಟ್ ನನ್ನ ಕಿಚನ್ಗೆ ತಿಂಡಿ ಮಾಡೋದಕ್ ಬೇಕು, ಇಷ್ಟು ಮಿನಿಟ್ಸ್ ಅಲ್ಲಿ ನಾನು ರೆಡಿಯಾಗಿ ಹೋಗ್ಬಹುದು. ಆ ಕ್ಯಾಲ್ಕುಲೇಷನ್ನೇ ಇರ್ಲಿಲ್ಲ ಅಂತಾಗ್ಲಿಲ್ವಾ ಅಲ್ಲಿ ಎಟ್ the end failure ಆದಾಗ? ಪ್ರತಿದಿನ ಇದೇ ಕೆಲ್ಸಗಳನ್ನ ರಿಪೀಟೆಡ್ಲಿ ಎಷ್ಟೋ ವರ್ಷದವರೆಗೂ ನಾವು ಮಾಡಿದೀವಿ. ಆದ್ರೆ ಎಕ್ಸಾಕ್ಟ್ ಟೈಮ್ ಹೇಳಿ ಅಂತ ಅಂದ್ರೆ ನಮ್ಗೆ ಕರೆಕ್ಟ್ ಆಗಿ ನಮ್ಗೆ ಎಷ್ಟು ಮಿನಿಟ್ಸ್ ಸ್ನಾನಕ್ ಬೇಕು, ಎಷ್ಟು ಮಿನಿಟ್ಸ್ ಅಡ್ಗೆಗ್ ಬೇಕು, ಈ ತಿಂಡಿಗೆ ಎಷ್ಟು ಹೊತ್ತು ಬೇಕು, ಅಥವಾ ಈ ಕೆಲ್ಸಕ್ಕೆ ಎಷ್ಟು ಹೊತ್ತು ಬೇಕು, ಒಂದು ಎಕ್ಸಾಕ್ಟ್ ಕ್ಯಾಲ್ಕುಲೇಷನ್ಸ್ ಇನ್ನೂ ಕೂಡ ತಲೆಯಲ್ಲಿ ಕೂತಿರ್ಲಿಲ್ಲ ಅಂತ ಆಗ್ಲಿಲ್ವಾ? ನಾನು ಅವತ್ ನನಗ್ ನಾನು ಕ್ವಶನ್ ಮಾಡ್ಕೊಳ್ತಾ ಇದ್ದೆ. ನನ್ನ ಎದುರಿಗೆ, ನನ್ನ ಕಣ್ಣೆದುರಿಗೆ ಸೆಟ್ ಎಕ್ಸಾಂಪಲ್ ನನ್ನ ಹಸ್ಬೆಂಡ್ ಇದ್ದಾರೆ. He so particular. 4 o'clock early morning ready ಆಗ್ತಾರೆ ಅಂದ್ರೆ ಶಾರ್ಪ್ 4 o'clock ರೆಡಿಯಾಗಿ ಆಚೆ ನಿಂತಿರ್ತಾರೆ. ಅವ್ರಿಗೆ ಗೊತ್ತಿರತ್ತೆ ಇಷ್ಟು ಮಿನಿಟ್ಸ್ ಅವ್ರಿಗೆ ಪೂಜೆಗೆ ಬೇಕು, ಇಷ್ಟು ಮಿನಿಟ್ಸ್ ಅವ್ರಿಗೆ ಸ್ನಾನಕ್ ಬೇಕು, ಇಷ್ಟು ಮಿನಿಟ್ಸ್ ರೆಡಿ ಆಗಕ್ ಬೇಕು. ಕರೆಕ್ಟ್ ಅಷ್ಟು ಮುಂಚೆ ಒಂದ್ 5 ನಿಮಿಷ ಎಕ್ಸ್ಟ್ರಾ ಟೈಮ್ ಅನ್ನು ಇಟ್ಕೊಂಡು, ಅದೇನಕ್ಕೆ ಅಂದ್ರೆ ಅನ್ಎಕ್ಸ್ಪೆಕ್ಟೆಡ್ ಸಿಚುವೇಶನ್ಸ್ ಗಳಿಗೆ ಅಂತ ಒಂದು ಗ್ರೇಸ್ ಇಟ್ಕೊಳ್ಳೋದು ಮಧ್ಯದಲ್ಲಿ. ಆ ತರ ಗೊತ್ತಿರೋದಕ್ಕಂತೂ ಪ್ರಿಪೇರ್ ಆಗಿರ್ಬೇಕು. ಆಗ ನಾವು ಗೊತ್ತಿಲ್ಲದೆ ಇರೋ ಚಾಲೆಂಜಸ್ ಬಂದಾಗ ಹ್ಯಾಂಡಲ್ ಮಾಡ್ಕೋಬಹುದು. ಸೇಮ್ ಮಕ್ಳಿಗೆ ನಾವು ಎಕ್ಸಾಮ್ಸ್ ಗಳಲ್ಲೂ ಕೂಡ ಅದನ್ನೇ ಹೇಳ್ತಿದ್ದೇನೆ. ಒಂದು ಈ ಟಾಪಿಕ್ ಬರುತ್ತೆ, ಇದು ಇಂಪಾರ್ಟೆಂಟ್ ಅಂತ ಗೊತ್ತಿದ್ರೆ, ಗೊತ್ತಿರೋದಕ್ಕೆಲ್ಲ ಅವರು ಥರೋ ಪ್ರಿಪೇರ್ ಆಗಿದ್ರೆ ಯಾವ್ದೋ ಒಂದೆರಡು ಔಟ್ ಆಫ್ ಸಿಲೆಬಸ್ ಬಂದಾಗ ಅದ್ರ ಬಗ್ಗೆ ಅವ್ರು ಯೋಚನೆ ಮಾಡಬಹುದು. ಆದ್ರೆ ಪ್ರತಿಯೊಂದನ್ನು ಎಕ್ಸಾಮ್ ಅಲ್ಲಿ ಕೂತು ಯೋಚನೆ ಮಾಡಕ್ ಹೊರಟ್ರೆ ಟೈಮು ಸಾಕಾಗಲ್ಲ, ಏನು ಬರೆಯೋದಕ್ಕೂ ಆಗಲ್ಲ. ಅಟ್ಲೀಸ್ಟ್ ಏನೊಂದು ಎಕ್ಸ್ಪೆಕ್ಟೆಡ್ ಸಿಚುವೇಶನ್ಸ್ ಇದ್ರೆ ಅದಕ್ಕೆ ನಾವು ಪ್ರಿಪೇರ್ ಆಗಿದ್ರೆ ಆಗ ನಾವು ಅನ್ಎಕ್ಸ್ಪೆಕ್ಟೆಡ್ ಬಂದಿರೋದನ್ನ ಹ್ಯಾಂಡಲ್ ಮಾಡ್ಕೋಬಹುದು. ಅಥವಾ ಮನೇಲಿ ಯಾರ್ದೋ ಒಬ್ರದ್ ಮೈನಸ್ ನಮಗ್ ಗೊತ್ತಿರತ್ತೆ, ಅವ್ರ ಮೈನಸ್ ನಾವೇನ್ ಫಸ್ಟ್ ಟೈಮ್ ನೋಡ್ತಿರಲ್ಲ, ಆದ್ರೂ ಲೈಫ್ ಲಾಂಗ್ ಅದ್ರ ಬಗ್ಗೆ ಬೇಕಿದ್ರೆ ಕಂಪ್ಲೇಂಟ್ ಮಾಡ್ತೀವಿ, ನಮ್ ಮೈಂಡ್ ಅಲ್ಲಿ ನಾವು ಅದಕ್ಕೆ ಪ್ರಿಪೇರ್ ಮಾಡ್ಕೊಳಲ್ಲ. ಸರಿನಾ ಇದು? ನಮಗ್ ನಾವೇ ಯೋಚನೆ ಮಾಡಿ ನೋಡ್ಕೊಂಡ್ರೆ ಸೇಮ್ ಅನ್ನೇ ನಾವು ಲೈಫ್ ಲಾಂಗ್ ಮಾಡ್ತಾ ಇರ್ತೀವಿ ಬೇಕಿದ್ರೆ, ಆದ್ರೆ ಯಾಕ ಸಿಚುವೇಶನ್ಸ್ ಯಾಕೆ ಪ್ರಿಪ್ರೇಷನ್ ಮಾಡ್ಕೊಳಲ್ಲ, ಯಾಕೆ ನಾವು ಪ್ರಿಪೇರ್ ಆಗಲ್ಲ? ಎಕ್ಸ್ಪೀರಿಯನ್ಸ್ ಅದನ್ನೇ ಹೇಳ್ತಾ ಇದೆ, ಫ್ಯಾಕ್ಟ್ಸು ಅದನ್ನೇ ಹೇಳ್ತಾ ಇದೆ ಅಂತಂದ್ರೆ ನೆಕ್ಸ್ಟ್ ಎಕ್ಸ್ಪೆಕ್ಟೆಡ್ ಆಕ್ಷನ್ಸ್ ಬದಲಾಗ್ಲಿಲ್ಲ ಅಂದ್ರೆ ರಿಸಲ್ಟ್ ಕೂಡ ಬದಲಾಗಲ್ಲ ತಾನೆ. ಸೇಮ್ ಆಕ್ಷನ್ಸ್ ಇದ್ರೆ ಸೇಮ್ ರಿಸಲ್ಟ್ಸ್ ಇದೆ ಬರೋದು, ಅಥವಾ ಸೇಮ್ ಇದೇ ಬರುತ್ತೆ ಈ ಫ್ಯಾಕ್ಟ್ಸ್ ಮೇಲೆ ಅನ್ನೋದು ನಮ್ಗೆ ಗೊತ್ತಾಗಿರುತ್ತಲ್ವಾ, ಆದ್ರೂ ಕೂಡ ನಾವು ಪ್ರಿಪೇರ್ ಆಗಿರಲ್ಲ ಯಾಕೆ? ಸಿಚುವೇಶನ್ಸ್ ಗಳ ಬಗ್ಗೆ ಒಂದೇ ಕಂಪ್ಲೇಂಟು ಇಲ್ಲ ಎಕ್ಸ್ಕ್ಯೂಸು. ಸ್ಟಾಪ್ ಕ್ರಿಬ್ಬಿಂಗ್, ಸಾಕು. ಅದ್ರ ಬಗ್ಗೆ ಇದ್ರ ಬಗ್ಗೆ ಎಲ್ಲಾದ್ರ ಬಗ್ಗೆ ಕಂಪ್ಲೇಂಟ್ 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 ಮಾಡಿದ್ದು.
ನಾವು it's high time ನಮ್ಮನ್ನ ನಾವು ಪ್ರಿಪೇರ್ ಮಾಡ್ಕೊಳ್ಳೋದು. ಒಂದು ಇಲ್ಲಿಗೆ ಹೊರಡ್ಬೇಕು ಅಂತಂದ್ರೆ ನಮಗ್ ಗೊತ್ತಿರ್ಬೇಕು, ನನ್ ಅಥವಾ ಪ್ರತಿನಿತ್ಯ ನಾವ್ ಏನೇನ್ ಕೆಲ್ಸಗಳನ್ನ ಮಾಡ್ತೀವೋ, ಇದಕ್ ನನಗ್ ಇಷ್ಟು ಹೊತ್ತು ಬೇಕು, ಈ ತರ ಇದಕ್ಕೆ ಇಷ್ಟು ಏನ್ ಇನ್ಪುಟ್ಸ್ ಬೇಕು ಗೊತ್ತಿರ್ಬೇಕು ನಮಗೆ. ಆಗ ನಾವು ಅನ್ಎಕ್ಸ್ಪೆಕ್ಟೆಡ್ ಏನೇ ಬಂದ್ರು ಅವಾಗ ನಾವು ಹ್ಯಾಂಡಲ್ ಮಾಡ್ಕೊಂಡು ಹೋಗೋದು ತುಂಬಾ ತುಂಬಾ ಈಸಿ ಆಗತ್ತೆ. ಎಕ್ಸ್ಪೆಕ್ಟೆಡ್ ಇರೋದಕ್ಕೇನೆ, ನಮ್ಗೆ ನಿರೀಕ್ಷೆ ಇರೋದಕ್ಕೇನೆ ನಾವು ತಯಾರಿ ಆಗಿರ್ಲಿಲ್ಲ ಅಂತಂದ್ರೆ ಅನಿರೀಕ್ಷಿತವಾಗಿ ಬಂದಾಗ ಕಕ್ಕಬಿಕ್ಕಿ ಆಗ್ಬಿಡ್ತೀವಿ, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗದೆ ಯೋಚನೆ ಮಾಡೋ ಸಿಚುವೇಶನ್ಸ್ ಬಂದ್ಬಿಡುತ್ತೆ. ಸೊ ಇನ್ನು ಮೇಲೆ ಲೈಫಲ್ಲಿ ನಾವು ಕಂಪ್ಲೇಂಟ್ ಮಾಡೋವಾಗ್ಲೂನು, ಗೊಡುಕೋವಾಗ್ಲೇನು, ಅಥವಾ ಏನೋ ಒಂದು ಹಿಂದಿನ ನಮ್ಗೆ ಅಸಮಾಧಾನ ವ್ಯಕ್ತಪಡಿಸುವಾಗ್ಲೇನು, ಯಾವ್ದಾದ್ರು ಒಂದು ಹೊಸ ಸಿಚುವೇಶನ್ಸ್ ಬಂದ್ರೆ ಆಗ ನಾವು ಯೋಚನೆ ಮಾಡೋಣ. ದಿನ ಪ್ರತಿದಿನ ರಿಪೀಟ್ ಆಗಿ ನಡೆಯುವಂತ ಸಿಚುವೇಶನ್ಸ್ ಗಳಿಗೆ ಸಾಧ್ಯ ಆದಷ್ಟು ಮುಂಚೆನೆ ತಯಾರಿ ಮಾಡಿಕೊಂಡು ಪ್ರಿಪೇರ್ ಆಗಿರೋಣ. ಇದು ನನ್ನ ಇವತ್ತಿನ ಕಲಿಕೆ. ನಿಮ್ಗೇನ್ ಅನ್ಸ್ತು ಖಂಡಿತವಾಗಿಯೂ ಕೂಡ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ದಿವ್ಯ ಕಲಿಕೆ ಜೊತೆಗೆ. ಧನ್ಯವಾದಗಳು.